ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳದ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಹೆಲ್ಪ್ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ ಒಂದು ನೂರೆಂಟು ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ಸಿಂಹರಾಶಿಯವರಿಗೆ ರಾಶ್ಯಾಧಿಪನೇ ಹನ್ನೆರಡನೇ ಮನೆಯ ಸಂಚಾರ. ಎರಡು ಹನ್ನೊಂದನೇ ಮನೆಯ ಅಧಿಪತಿಯಾದ ಬುಧನು ಸೂರ್ಯನ ಜೊತೆ ಹನ್ನೆರಡನೇ ಮನೆಯಲ್ಲಿದೆ. ಸೊ ಹಂಗಾಗಿ ಕುಟುಂಬಕ್ಕೋಸ್ಕರ ಖರ್ಚಾಗುತ್ತೆ, ಕುಟುಂಬದ ಜೊತೆಗೆ ವಿಹಾರಗಳು ಹೆಚ್ಚಾಗುತ್ತೆ. ನಿಮ್ಮ ರಾಶಿಯಲ್ಲೇ ಕೇತು ಸ್ಥಿತನಾಗಿರೋದ್ರಿಂದ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮನೆಯಲ್ಲಿ ಒಂಥರ ನೀರಸ ವಾತಾವರಣ, ನಿರಾ ಒಂಥರ ಡಿಟ್ಯಾಚ್ ಆಗಿರ್ತೀರ. ಸೊ ಈ ನೀವು ಕೂಡ ನಾಗರ ಪಂಚಮಿ ಚೆನ್ನಾಗಿ ಆಚರಿಸಿ, ಅಣ್ಣ ತಮ್ಮಂದ್ರ ತಂಗಿಯರ ಜೊತೆ ನಾಗರ ಪಂಚಮಿ ಚೆನ್ನಾಗಿ ಆಚರಿಸೋದ್ರಿಂದ ಜೊತೆಗೆ ನೋಡಿ ನವನಾಗ ಸ್ತೋತ್ರ ಬರುತ್ತೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ನಿಮಗೆ ಜೊತೆಗೆ ನಾಗರ ಪಂಚಮಿ ಚೆನ್ನಾಗಿ ಆಚರಿಸಬೇಕು. ಮಂಗಳವಾರ ಬಿದ್ದಿದೆ, ಸೊ ಎರಡನೇ ಮನೆ ಕುಜ ಇದೆ ನಿಮಗೆ. ಸೊ ಹಂಗಾಗಿ ಸುಬ್ರಹ್ಮಣ್ಯನ ಅಷ್ಟೋತ್ರ ಹೇಳೋದು, ಕುಜನ ಅಷ್ಟೋತ್ರ ಹೇಳೋದು, ತೊಗರಿ ಬೇಳೆ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ದಾನ ಕೊಡೋದು. ಮಂಗಳವಾರ ಬಿದ್ದು ನಾಗರ ಪಂಚಮಿನೂ ಬಂದಿದೆ, ಖಂಡಿತ ನಿಮಗೆ ಅವತ್ತಿನ ದಿನ ಹಬ್ಬ ಚೆನ್ನಾಗಿ ಆಚರಿಸಿದ್ರೆ ಸಾಕು, ಪರಿಹಾರಗಳಾಗುತ್ತೆ. ಹಬ್ಬ ಹೆಂಗೆ ಆಚರಿಸ್ತೀರಾ? ಅಣ್ಣ ತಮ್ಮಂದ್ರ ತಂಗಿರ ಜೊತೆ ಸೇರಿ ಸುಖದಿಂದ ಆಚರಿಸಿದ್ರೆ ನಿಮಗೆ ಪರಿಹಾರ.
ಸಿಂಹರಾಶಿಯವರಿಗೆ ನಿಮಗೆ ಹನ್ನೊಂದನೇ ಮನೆಯಲ್ಲಿ ಗುರು ಶುಕ್ರರ ಯುತಿ. ನೋಡಿ, ನಿಮಗೆ ಶುಭ ಕಾರ್ಯಗಳಿಗೆ ಅನುಕೂಲ ಇದೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲ ಇದೆ. ಏನಂದ್ರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಹಣಕಾಸು ಬರೋದು ನಿಧಾನ ಆಗ್ಬೋದು, ಬಟ್ ಬರುತ್ತೆ. ಯಾಕಂದ್ರೆ ಗುರು ನಿಮಗೆ ರಾಹು ಮೇಲೆ ದೃಷ್ಟಿ ಬಿದ್ದಿದೆ, ಸೊ ಸಪ್ತಮದಿಂದ ಬರೋದು ಬರುತ್ತೆ, ಏನು ಚಿಂತೆ ಇಲ್ಲ. ಪ್ಲಸ್ ಶುಕ್ರ ಕೂಡ ನಿಮ್ಗೆ ಹನ್ನೊಂದರಲ್ಲಿ ವಾಹನದಿಂದ ಲಾಭ, ಮನೆಯಲ್ಲಿ ಸುಖ ಶಾಂತಿ. ಒಟ್ಟಾರೆ ತಗೊಂಡ್ರೆ ಗುರು ಶುಕ್ರರು ಒಳ್ಳೆ ಪ್ಲೇಸಿಂಗ್ ಅಲ್ಲಿ ಇದ್ರೆ ಕೇತು ಮಾತ್ರ ಪರಿಹಾರ ಬೇಕು. ನಾಗರ ಪಂಚಮಿ ಚೆನ್ನಾಗಿ ಆಚರಿಸಿ. ಸಿಂಹ ರಾಶಿ ಒಟ್ಟಾರೆ ತಗೊಂಡ್ರೆ ಒಳ್ಳೆ ತಿಂಗಳೇ ಅಂತಾನೆ ಹೇಳ್ಬೋದು. ಒಳ್ಳೇದಾಗಲಿ.